ನೋಡಿದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುವುದು ಖಚಿತ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮುಂಬರುವ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ಚುನಾವಣೆಯಲ್ಲಿಯೂ ಸಹ ನೀವೆಲ್ಲರೂ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಒಳ- ಒಂದು ಒಳ್ಳೆಯ ಸಹಮತ ಕೊಡ್ತೀರಂತ ಹೇಳಿ ನಾನು ಭಾವಿಸಿರುತ್ತೇನೆ. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೆಯ ಜನ್ಮದಿನ. ನಾವು ಯಾವ್ದಾದ್ರು ಒಂದು ದೊಡ್ಡ ನಮ್ಮ ಬರ್ತ್ಡೇ ಇದ್ರೆ ನಾವು ದೊಡ್ಡ ದೊಡ್ಡ ಬ್ಯಾನರ್ಗಳು ಹಾಕೊಂತೀವಿ. ಆ ಮುಂಚಿತವಾಗಿನೇ ಫೇಸ್ಬುಕ್ ಅಲ್ಲಿ, ಟ್ವಿಟರ್ ಅಲ್ಲಿ, ಇನ್ಸ್ಟಾದಲ್ಲಿ ಎಲ್ಲ ನಮ್ಮ ಅಡ್ವರ್ಟೈಸ್ಮೆಂಟ್ ಬಿಡ್ತೀವಿ. ಆದ್ರೆ ಇಷ್ಟೊಂದು ಮಹಾನ್ ನಾಯಕ, ನಮ್ಮ ಮಹಾನ್ ನಾಯಕರು ನನ್ನ ಬರ್ತ್ಡೇ ನೀವು ಯಾರು ಅಷ್ಟು ಅದ್ದೂರಿಯಾಗಿ ಆಚರಿಸೋ ಅವಶ್ಯಕತೆ ಇಲ್ಲ, ಇದು ಒಂದು ಸೇವಾ ಧರ್ಮದಿಂದ ಮಾಡ್ರಂತ ಹೇಳಿ ಸೇವಾ ಪಾಕ್ಷಿಕ ಕಾರ್ಯಕ್ರಮವನ್ನು ನಮಗೆ ಕೊಟ್ಟಿದ್ದಾರೆ. ನಾವೆಲ್ಲ ನಮ್ಮ ಖುಷಿಯಿಂದ ಮಾಡ್ತಾ ಇದ್ದೀವಿ. ಇವತ್ತು ನಾವು ಕಲಬುರಗಿಯಲ್ಲೂ ಕೂಡ ಹೆಲ್ತ್ ಹೆಲ್ತ್ ಕ್ಯಾಂಪು ಮತ್ತು ಉಚಿತ ತಪಾಸಣೆ ಎಲ್ಲ ಇಟ್ಟಿದ್ದೆವು. ಅಲ್ಲಿ ಕೂಡ ಸಕ್ಸಸ್ ಆಯ್ತು. ಇಲ್ಲಿ ಆಳಂದದಲ್ಲಿ ಕೂಡ, ಇದು ನನ್ನ ಆಳಂದ ಮಂಡಲ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಇಲ್ಲಿ ಕೂಡ ಸುಮಾರು ಜನ ರಕ್ತದಾನ ಶಿಬಿರ ಮಾಡಿ ಎಲ್ಲರೂ ಆ, ರಕ್ತವನ್ನು ದಾನ ಕೊಟ್ಟಿದ್ದೀರಿ. ಅದು ಒಂದು ಆ, ಶ್ರೇಷ್ಠವಾದ ಕೆಲಸ. ಇದು ನನಗೆ ತುಂಬಾ ಖುಷಿಯಿಂದ ಹೇಳ್ತೀನಿ. ನಮ್ಮ ಆಳಂದ ಮಂಡಲ ಎಲ್ಲದರಲ್ಲಿ ಮುಂದಿರಬೇಕು. ಪ್ರತಿಯೊಂದು ಕೆಲಸದಲ್ಲಿ ಕೂಡ ನಮ್ಮ ಆಳಂದ ಮಂಡಲ ಆ, ಮುಂದಿರ್ತದಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಗೊತ್ತದ, ಎಲ್ಲಾ ಕಡೆಯಿಂದ ಎಲ್ಲಾ ರೀತಿಯಿಂದ ಏನ್ ಮಾಡಕತ್ತಾರ, ಏನ್ ಮಾಡಕತ್ತಾರ, ಎಷ್ಟ ಭ್ರಷ್ಟಾಚಾರ ನಡ್ದದ, ರೈತರಿಗೆ ಎಷ್ಟು ತೊಂದರೆ ಆಗ್ಲಿಕತ್ತದ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದ್ದ ಮಾತೇ ಅದ. ಯಾಕಂದ್ರೆ ಇಲ್ಲಿ ಬಂದಂತ ಎಲ್ಲಾ ನನ್ನ ಅಣ್ಣ ತಮ್ಮಂದಿರು ರೈತರಂತ ನಾನು ಭಾವಿಸ್ತೀನಿ. ಯಾಕ ರೈತರಿಗೆ ಗೊತ್ತು ರೈತರ ಕಷ್ಟ ಏನು ಅಂತ ಹೇಳಿ. ಅದಕ್ಕ ಈ ಒಂದು ಈ ಈ ಮುಸ್ಸಂಜೆ ಸಮಯದಲ್ಲಿ ರಾಜ್ಯಾಧ್ಯಕ್ಷರು ನಮ್ಮ ಊರಿಗೆ ಅವ್ರು ಬರ್ತಾ ಇದ್ದಾರ. ಇಲ್ಲಿ ಒಂದು ನಮ್ಮ ಪಕ್ಷದ ಕಾರ್ಯಾಲಯ ಎಷ್ಟೋ ದಿನ ಇರ್ಲಿಲ್ಲ. ನಾವು ಬಂದಾಗೆಲ್ಲ ಬಾಬಾರಿಗೆ ಅಂತಿದ್ವಿ, ಪಕ್ಷದ ಕಾರ್ಯಾಲಯ ಒಂದು ಜಲ್ದಿ ಮಾಡ್ರಿ ಅಂತ ಹೇಳಿ. ಇಲ್ಲಿ ಕ- ಪಕ್ಷದ ಕಾರ್ಯಾಲಯ ಒಂದು ನಮ್ಗ ಒಂದ್ ಬಹಳ ಖುಷಿ ಆಗಿದೆ ಬಾಬಾ ಅವರೇ ನಮಗ ಆ, ಪಕ್ಷದ ಕಾರ್ಯಾಲಯ ಮಾಡಿದ್ದಕ್ಕೆ. ಅದಕ್ಕೂ ಬಾಬಾ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಈಗಾಗಲೇ ನಮ್ಮ ಸೇವಾ ಪಾಕ್ಷಿಕದ ಬಗ್ಗೆ ಮತ್ತೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಇವತ್ತು ಅವ್ರ ಹುಟ್ಟ ಹಬ್ಬ ನಾವು ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೆವು ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ನಮ್ಗೆ ಹೇಳೋದು.
ಆದರೆ ಇವತ್ತು ನಾವು ರೈತರು ಯಾವ ರೀತಿ ಇದ್ದೀವಿ, ಇವತ್ತು ನಮ್ಮ ಪರಿಸ್ಥಿತಿ ಏನದ ಅನ್ನೋದ್ರ ಬಗ್ಗೆ ಇವತ್ತು ಏನು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರನ ಒಂದು ಕುಂಭಕರ್ಣ ರೀತಿ ನಿದ್ರೆ ಮಾಡುವಂಥ ಈ ಸರ್ಕಾರಕ್ಕೆ ನಮ್ಮ ಕಷ್ಟ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸುಮಾರು ಮೇ ಹನ್ನೊಂದನೇ ತಾರೀಕು ಪ್ರಾರಂಭವಾದಂಥ ಮಳೆ, ನಾವು ಅವಾಗ ಬಂದಾಗ ಭಾಳ ಸಂತೋಷ ಪಟ್ಟಿದ್ವಿ. ಈ ವರ್ಷ ಒಳ್ಳೆ ಮಳೆ ಆಗ್ತದ, ಒಳ್ಳೆ ಬೆಳೆ ಆಗ್ತವ, ಆಮ್ಯಾಗ ನಮಗೆ ನಮ್ಮ ಎಲ್ಲ ಬೋರ್ ರೀಚಾರ್ಜ್ ಆಗ್ತಾವ, ಬಾವಿ ರೀಚಾರ್ಜ್ ಆಗ್ತಾವ, ಎಲ್ಲ ಕೆರೆ ಕಟ್ಟಿ ತುಂಬ್ತಾವ, ಮುಂದೆ ನಮ್ಮ ಬದುಕು ಹಸಿರಾಗ್ತದ ಅಂತ ಹೇಳಿ ಕೇಸಿ ನಾವು ಅನ್ಕೊಂಡಿದ್ವಿ. ಆದ್ರೆ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ವರ್ಣ, ಇವತ್ತು ನಮಗೆ ಅತಿ ಮಳೆ ಕೊಟ್ಟು ಬೆಳೆದಂಥ ಇವತ್ತು ಇರೋಂಥ ಬೆಳೆ ಯಾವ ನಮ್ಮ ಕೈಗೆ ಸಿಗಲಾರ್ದಂಥ ಪರಿಸ್ಥಿತಿ ಬಂದ್ಬಿಟ್ಟು. ಆದ್ರೆ ಇದಕ್ಕೆ ನಾವು ಸರ್ಕಾರಕ್ಕೆ ಎಷ್ಟೇ ಮನವಿ ಮಾಡಿದ್ರು ಕೂಡ ಸರ್, ನಮ್ಮಲ್ಲಿ ಗುಲ್ಬರ್ಗ, ಬೀದರ್, ರಾಯಚೂರು ಮತ್ತು ಯಾದಗಿರಿ ಇವು ನಾಲ್ಕು ಜಿಲ್ಲೆಯಲ್ಲಿ ವಾಡಿಕೆ ಮಳೆಗಿಂತ ಸುಮಾರು ಒಂದು ನೂರು ಪಟ್ಟು ಜಾಸ್ತಿ ಆಗಿದೆ. ಯಾಕಂದ್ರೆ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ವರ್ಷಕ್ಕೆ ವಾಡಿಕೆ ಮಳೆ ಆಗೋದು ಎಂಟುನೂರು ಮಿಲಿಮೀಟರ್, ಆದ್ರೆ ಇವತ್ತಾಗಿದೆ ಎಷ್ಟು ಅಂತಂದ್ರೆ ಸುಮಾರು ಹನ್ನೆರಡು ನೂರು ಮಿಲಿಮೀಟರ್. ಇನ್ನೂ ದೊಡ್ಡ ದೊಡ್ಡ ಮಳೆ ಆಗ್ಬೇಕು, ಯಾಕಂದ್ರೆ ತಮಗೆ ಗೊತ್ತದ ಇನ್ನೂ ನಮಗೆ ಉತ್ತರಿ ಮಳೆ ರೈತರ ಮಳೆ ಅಂತ ಹೇಳಿ ಅದೇನಾದರೂ ಹೆಚ್ಚಿನ ಪ್ರಮಾಣದಾಗ ಬಂತು ಅಂತಂದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತದೆ ಅಂತ ಹೇಳಿ ನಾವೇ.